ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಒಂದು ಟಾಟಾ ಏಸ್ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
ಸರ್, ಹದಿನೈದು ಸರ್.
ಓನರ್?
ಸರ್, ಓನರ್ ಮೂರನೇ ಓನರ ಸರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನೆ?
ಎಲ್ಲ ರನ್ನಿಂಗ್ ಐತೆ ಸರ, ಇನ್ಸೂರೆನ್ಸ್ ಡ್ಯೂ ಐತೆ ಸರ್.
ಅದೇ ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಸರ್, ಎಲ್ಲ ಅವ್ರ ಕಡೆನಾ ಸರ್.
ಅವರೇ ಮಾಡಿಸ್ಕೋಬೇಕಾ?
ಹಾಂ ಸರ್.
ಲೋನ್ ಏನಾರು ಆಯ್ತಾರ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಯಾಶ್ ಗಾಡಿ ಸರ್.
ಗಾಡಿ ಓಡಿರೋದೆಷ್ಟು ರನ್ನಿಂಗು?
ಏನು ಸರ್?
ಗಾಡಿ ರನ್ನಿಂಗ್ ಆಗಿರೋದೆಷ್ಟು?
ಸರ್, ರನ್ನಿಂಗ್ ಎಷ್ಟಾಗೈತೆ ಸರ್ ನೋಡಿಲ್ಲ.
ಟಾಟಾ ಏಸ್ ಎಚ್ ಟಿನ ಗೋಲ್ಡ್ ಇದು?
H D sir.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ ಹಾಂ ನಾಲ್ಕಕ್ಕೆ ನಾಲ್ಕು ಸೀಲ್ ಟೈರ್ ಸರ್.
ಇದು ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಬಾಡಿ?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗೈತೆ ಸರ್.
ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇದು ಕೊಡೇಕಲ್ ಸರ್.
ಕೊಡೈಕಲ್.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಏನು ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಅಂದೆ.
ಸರ್, ನಾವು ಎರಡು ಐವತ್ತು ಹೇಳ್ತೀವಿ ಸರ.
ಹ್ಞೂ ಹ್ಞೂ
ಬಂದ್ರೆ ಒಂದು ಎರಡು ಇಪ್ಪತ್ತಕ್ಕೆ ಬಿಡ್ಬೇಕಂತ ಸರ್.
ಒಂದು ಎರಡು ಇಪ್ಪತ್ತಕ್ಕೆ ಬಿಡ್ತೀರಾ?
ಹ್ಞೂ ಸರ್.
ಎರಡು ಐವತ್ತು ಹೇಳಿದ್ರೆ ಒಂದು ಎರಡು ಇಪ್ಪತ್ತಕ್ಕೆ ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಎರಡು ಇಪ್ಪತ್ತು ಫೈನಲಾ?
ಹ್ಞೂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ರೆಸ್ಟ್ ಗಿಸ್ಟ್ ಏನಿದಿಲ್ವಾ?
ಏನು ರೀಪೇಂಟಿಂಗ್ ಆದ್ರೆ ತೊಗೊಬೇಡ ಅಂತ ಹೇಳಿ ಸರ್, ಏನಾರ ಗಾಡಿ ಕ್ರಾಚಸ್ ಆದ್ರೆ ತೊಗೊಬೇಡ ಅಂತ ಹೇಳಿ, ಬಂದು ನೋಡು ಅಂತ ಹೇಳಿ ಸರ್.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ? ಮ್ಯೂಸಿಕ್ ಪ್ಲೇಯರ್ ಈ ಥರ?
ಹಾಂ, ಇದು ಊಪರ್ ಐತೆ ಸರ್ ಗಾಡ್ಯಾಗ.
ಸೂಪರ್ ಇದೆಯಾ?
ಹ್ಞೂ ಸರ್.
ಹ್ಞೂ ಹ್ಞೂ ಎಷ್ಟು, ಎರಡು ಇಪ್ಪತ್ತು ಫೈನಲ್ ಕೊಡ್ತೀರಾ?
ಹಾಂ, ಎರಡು ಇಪ್ಪತ್ತು ಬಂದ್ರೆ ಫೈನಲ್ ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್.
Thank you.
ಹಾಂ.